ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ತಗೊಂಡ್ ಬಂದ್ವಿ. ಅದಕ್ಕೆ ನಾನು ಅವರಿಗೆ ಚಿರಋಣಿ ಆಗಿದ್ದೇನೆ. ಹಾಗೇನೆ ನಾವು ನೆನಪು ಮಾಡ್ಕೊಳ್ತಿದ್ದಂಗೆ ವೈ ಎನ್ ನಾರಾಯಣ ಸ್ವಾಮಿ ಸರ್ ಅವರು ಬಂದಿದ್ದಾರೆ. ಅವರೊಂದಿಗೆ ನಮ್ಮ.
ಸರ್, ಎಲ್ರಿಗೂ ತಿಂಡಿ ವ್ಯವಸ್ಥೆ ಇದೆ, ತಿಂಡಿ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು. ಬಂಧುಗಳೇ, ಸರ್ಕಾರಿ ನೌಕರರ ಸಂಘ ಶ್ರೀನಿವಾಸಪುರ ತಾಲೂಕಿನ ವತಿಯಿಂದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಂ ಬೈರೇಗೌಡ ಮತ್ತು ಅವರ ತಂಡ ಹಾಗೂ ಈ ತಾಲೂಕಿನ ನಮ್ಮೆಲ್ಲರ ಗೌರವಾನ್ವಿತರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವೈ ಎ ನಾರಾಯಣಸ್ವಾಮಿರವರ ಅಮೃತಾಸ್ತ್ರದಿಂದ ಇವತ್ತು ವಯೋನಿವೃತ್ತಿ ಬೀಳ್ಕೊಡದಾಗಿರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢ ಹನ್ನೆರಡು ಶ- ಹನ್ನೆರಡು ಜನ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ಕೊಂಡಿದ್ದೀವಿ. ಎಲ್ಲ ವೃಂದ ಇಲಾಖೆಗಳ ಪರವಾಗಿ ಆ ಭಗವಂತನಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ವಯೋನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ, ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಿದ್ದೀವಿ. ಈ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಸಂಘಗಳ ಅಧ್ಯಕ್ಷ ಪದಾಧಿಕಾರಿಗಳೇ, ಸಮಯ ಸಮಯ ಬಾರಿ ಕಡಿಮೆ, ವೇದಿಕೆ ಮುಂದೆ ಆಸೀನರಾಗಿರುವಂಥ ಎಲ್ಲ ನನ್ನ ಆತ್ಮೀಯ ಗೌರವಂತ ಶಿಕ್ಷಕ ಸಮುದಾಯ ಬಂಧುಗಳೇ, ಮಾತಾ ಭಗಿನಿಯರೇ ಮತ್ತು ನೌಕರ ಬಂಧುಗಳೇ, ಆತ್ಮೀಯರೇ, ನನಗೆ ನಿನ್ನೆ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಬಂದೆ. ಪುಂಗನೂರು ಕ್ರಾಸ್ನಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಸಂಕಲ್ಪ ಆಗಿದ್ದರಿಂದ ನಿನ್ನೆ ಮಧ್ಯಾಹ್ನದಿಂದ ಇಲ್ಲೇ ಇದ್ದೀನಿ. ಇವತ್ತು ಬೆಳಗ್ಗೆ ಅಭಿಷೇಕ ಆಯಿತು, ಇನ್ನು ಅಲಂಕಾರಕ್ಕೆ ಟೈಮ್ ಇತ್ತು ಅಂದ್ಬಿಟ್ಟು ಆ ಮೊದಲೇ ನೋಡಿ ಬಂದಿದ್ದೀನಿ ನಿಮ್ಮನ್ನು ನೋಡಿ. ಸೊ ನನಗೆ ಶಿಕ್ಷಕನ ಕಂಡ್ರೆ ಯಾಕೆ ಇಷ್ಟು ಪ್ರೀತಿ ಇದೆ? ದೇಹಕ್ಕೆ ಉಸಿರು ಎಷ್ಟು ಮುಖ್ಯ ಅನ್ನೋದು, ಸಮಾಜಕ್ಕೆ ಶಿಕ್ಷಕ ಅಷ್ಟೇ ಮುಖ್ಯ. ಶಿಕ್ಷಕ ಸರಿ ಇಲ್ಲ ಅಂದರೆ ಸಮಾಜ ಕೆಟ್ಟು, ಉಸಿರಿಲ್ಲದೆ ಇದ್ರೆ ಮನುಷ್ಯ ಸತ್ತೋಗ್ತಾನೆ. ಹಾಗಾಗಿ ನನ್ನ ತಾಲೂಕು, ನಮ್ಮ ಜನ, ನಮ್ಮ ಸ್ನೇಹಿತರು, ನಮ್ಮ ಸಮಾಜ, ನಮ್ಮ ಶಾಲೆ, ಇದಕ್ಕೂ ನಮಗೂ ಸಂಬಂಧ ಬಾಂಧವ್ಯ ಜಾಸ್ತಿ. ಹಾಗಾಗಿ ಇವತ್ತು ನಿಮ್ಮನ್ನು ನೋಡಕ್ಕೆ ಬಂದಿದ್ದೇನೆ. ಒಂದು ಕಡೆ ನೋವಾಗ್ತದೆ ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳಕ್ಕೆ. ಇದು ಖುಷಿ ಸಮಾರಂಭ ಅಲ್ಲ, ಆದರೆ ಸಂಸ್ಕಾರಯುತ ಸಮಾರಂಭ. ಸಂಸ್ಕಾರಯುತ ಸಮಾರಂಭ. ಅರವತ್ತು ವರ್ಷಗಳ ಸೇವೆ ಆದಮೇಲೆ ಎಲ್ಲರೂ ನಿವೃತ್ತಿ ಆಗಲೇಬೇಕು. ಒಂದು ಕಡೆ ರಾಘವೇಂದ್ರ ಒಳ್ಳೆ ಆಫೀಸರ್ ಕೆಲಸ ಮಾಡಿದ್ದಾರೆ, ಇನ್ನೊಂದು ಕಡೆ ರಾಜಶೇಖರನ್ ಕ್ಲಾಸ್ಮೇಟ್ ಆಗಿದ್ದಾರೆ. ಅವನು ಅದೇನಪ್ಪ ನೀನು ಹೇಗೆ ಸರ್ ಕಷ್ಟ ಇಡ್ಲ. ಆಮೇಲೆ ಆಮೇಲೆ ಜಯರಾಮ್ ರೆಡ್ಡಿ ಡಿ ಡಿ ಪಿ ಅವರು ರಿಟೈರ್ಡ್ ಆಗಿದ್ದಾರೆ, ವೆಂಕಟೇಶ್ ಬಾಬು ರಿಟೈರ್ಡ್ ಆಗಿದ್ದಾರೆ, ಜಯಲಕ್ಷ್ಮಿ ನಂಬರ್ ಮೇಡಮ್ ಅವರು ರಿಟೈರ್ಡ್ ಆಗಿದ್ದಾರೆ, ಲಕ್ಷ್ಮಯ್ಯ ಎಲ್ಲಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ.
ಬಿ ನಮ್ದು ರಿಟೈರ್ಡ್ ಅಲ್ಲ, ಬಿ ನಮ್ದು ರಿಟೈರ್ಡ್.
ಪ್ರೈಮರಿ ಸ್ಕೂಲ್ನ ಒಂಬತ್ತು ಜನ ಸ್ನೇಹಿತರು ರಿಟೈರ್ಡ್ ಆಗಿದ್ದಾರೆ. ನಿಮ್ಗೆಲ್ರಿಗೂ ನಾನು ಶುಭ ಕೋರಿಕೆಗಿಂತ ಹೆಚ್ಚಾಗಿ ಆ ದೇವರು ನಿಮ್ಮನ್ನು ಕಾಪಾಡಲಿ, ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೂ ಸಮಾಜಕ್ಕೆ ಸೇವೆ ಮಾಡುವ ಅವಕಾಶ ನಿಮ್ಗೆ ದೊರಕಲಿ ಅಂತ ಹೇಳಿ ದೇವ್ರ ಪ್ರಾರ್ಥನೆ ಮಾಡ್ತೀನಿ. ನಿವೃತ್ತಿ ಅಂದ್ಕೊಂಡ್ರೆ ವಯಸ್ಸಾಗ್ಬಿಡುತ್ತೆ ನಿಮಗೆಲ್ಲ. ರಾಜಕಾರಣಿಗಳು ನಿವೃತ್ತಿ ಅಂದ್ಕೊಳ್ಳೋದೇ ಇಲ್ಲ ಯಾವಾಗಲೂ.
ನೀವು ನಿಮ್ಮ ಹಾಗೆ ಯಂಗ್ ಅಂಡ್ ಎನರ್ಜೆಟಿಕ್ ಯಾವಾಗಲೂ.
ಮೊನ್ನೆ ಯಾರೋ Shamanur Shivashankarappa ninety five ninety fifth year birthday ಮಾಡಿಕೊಂಡು ಸಿದ್ದರಾಮಯ್ಯ ಹೇಳ್ತಾರೆ ಅಲ್ಲಿ ಇನ್ನೂ ಟಿಕೆಟ್ ಕೇಳಿದ್ರೆ ಕೊಡ್ತೀವಿ ಅಂತ. ನೀವು ಎಲ್ರಿಗೂ ಮೈಂಡ್ ಸೆಟ್ ಆಗ್ಬಿಟ್ಟಿರುತ್ತೆ. ಅರವತ್ತು ವರ್ಷ ನೀವು ಐವತ್ತೈದು ವರ್ಷಕ್ಕೆ ಡೇ ಕೌಂಟ್ ಮಾಡ್ತಾ ಇರ್ತೀರಿ. ಇನ್ನು ಆರು ಇನ್ನು ನಾಲ್ಕು ವರ್ಷ ಇದೆ, ಇನ್ನು ಮೂರು ವರ್ಷ ಇದೆ, ಇನ್ನು ಎರಡು ವರ್ಷ ಇದೆ, ಒಂದು ವರ್ಷ ಇದೆ, ಮಕ್ಕಳು ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಪ್ಲಾನಿಂಗ್ ಮಾಡಬೇಕು, ಕೆ ಜೆ ಡಿ ಏನ್ ಮಾಡಬೇಕು, ಸೈಟ್ ಏನ್ ಮಾಡಬೇಕು, ಏನ್ ಬೇಡ, ಇವೆಲ್ಲ ಯೋಚನೆ ಮಾಡಿ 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 ಕೊನೆಗೆ ಆ ದಿನಕ್ಕೆ ಹೋಗ್ತಿರಲ್ಲ, ಗಾಬರಿಗೆ ಹೋಗ್ತೀರಿ ನೀವು. ಓ, ಇನ್ನು ಮುಗೀತು ನನ್ನ ಜೀವನ. ಜೀವನ ಅಸಲಿ ಜೀವನ ಸ್ಟಾರ್ಟ್ ಆಗೋದು ಇವತ್ತಿಂದ, ಅರವತ್ತು ವರ್ಷ ಆದ್ಮೇಲೆ ಶುರು ಆಗೋದು. ಹಾಗಾಗಿ ನಾನು ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಸುಮ್ಮನೆ ಇರಕ್ಕೆ ಹೋಗ್ಬೇಡಿ.
ನೀವು ನಾನೊಂದು ಇದು ನೋಡಿಲ್ವ ನೀವು?
ಸುಮ್ಮನೆ ಬಿದ್ದಿದ್ದ ಕಬ್ಬಿಣ ತುಕ್ಕಿಡಿತದೆ, ಸುಮ್ಮನೆ ಇದ್ದ ಮನುಷ್ಯನ ಮನಸ್ಸು ತುಕ್ಕಿಡಿತದೆ. ಅದು ಬೇರೆ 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 ಆಲೋಚನೆಗಳು ಮಾಡಿ ಕೊನೆಗೆ ಮೆಂಟ್ಲಿ ಸಿಕ್ಕಾಕ್ಬಿಡ್ತೀವಿ.
ಇಲ್ಲಿದೆ ಒಂದು.
ಹಾಗಾಗಿ ಬೇಡ. ಭಾಷಣ ಮಾಡಕ್ಕೆ ಬಹಳ ಇದೆ, ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಂತ ಬೈರೇಗೌಡರು ಅವ್ರ ತಂಡ ಎಲ್ಲ ಸೇರಿ ನಿಮ್ಮಲ್ಲಿ ಸೇರಿಸಿದಿರಿ, ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ.
ನಮ್ಮ ಮನೆಯವ್ರಿಗೆ ಹಾಕಿದ್ರು.
ಅದು ಅವ್ರ ಡ್ಯೂಟಿನೂ ಸಹ, ಜವಾಬ್ದಾರಿನೂ ಸಹ.
ಸಮಯದ ಜೋಕಾಲಿ ತುಂಬಿದಳೆಷ್ಟು ಮಗುವಿನ ಅಶ್ರುವಿನಲ್ಲಿ.
ಯಾಕಂದ್ರೆ ನಾವೆಲ್ಲರೂ ಜೊತೆಗಿದ್ದೀವಿ. ಸಮಾಜದಲ್ಲಿ ನಿಂದನೆಗಳು ಬರ್ತವೆ, ಚರ್ಚೆಗಳಾಗ್ತವೆ.
ಯಾಕೆಂತಂದರೆ ಅದು ನೆನಪು ಬಂತು.
ಸಮುದ್ರ ಮಂಥನ ಆದ ಆದಾಗ ಮಾತ್ರ ಅಮೃತ ಆಚೆ ಬರೋದು.
ಕಾಲಚಕ್ರದ ಹೆಜ್ಜೆಗಳಲ್ಲಿ ಅನುಭವಗಳ ಕಾಣಿಸಿದ ಜೀವನದ ಪುಟದಲ್ಲಿ ಹೊಸದೊಂದು ಅಧ್ಯಾಯದೊಂದಿಗೆ ವಯೋನಿವೃತ್ತಿಯ ಶುಭಾಶಯಗಳು.
ಹಾಗಾಗಿ ಚರ್ಚೆ ಟೀಕೆಗಳಿಗೆ ಯಾರು ಕಿವಿ ಟೀಕೆಗಳಿಗೆ ಕಿವಿ ಕೊಡಬಾರ್ದು, ಚರ್ಚೆಗೆ ಅವಕಾಶ ಕೊಡಬೇಕು. ಯಾವಾಗ ಹೇಳ್ತಾರೆ ನಮ್ಮ ಟೀಕೆ ಹೇಳ್ತಾರೆ ಯಾವಾಗಲೂ, ಟೀಕೆಗಳು ಉಳಿತವೆ, ಸಾಯ್ತವೆ, ಸಾಧನೆಗಳು ಉಳಿತವೆ ಅಂತ. ಹಾಗಾಗಿ ಏನು ಸಾಧನೆ ಮಾಡಿದ್ವಿ ಅಂತ ಮೆಲುಕು ಹಾಕೊಂಡು ನಮ್ಮ ಜೀವನದಲ್ಲಿ ಎಷ್ಟು ಎಷ್ಟು ಜನಕ್ಕೆ ಪಾಠ ಮಾಡಿದ್ದೀವಿ, ಎಷ್ಟು ಜನ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ಒಳ್ಳೆ ಜಾಗದಲ್ಲಿದ್ದಾರೆ, ಆ ಭವಿಷ್ಯ ಯಾವ ರೀತಿ ಅಂತ ಮೆಲುಕು ಹಾಕೊಂಡು ಜೀವನ ಮಾಡಿದ್ರೆ ಖುಷಿಯಾಗಿದೆ ಅಂದ್ಕೊಂಡು ಭಾವಿಸ್ತಾ ಇದ್ದೇನೆ. ನಿಮಗೆಲ್ಲ.
ನಮ್ಮ ತಾಲೂಕಿನಲ್ಲಿ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ವಯೋನಿವೃತ್ತಿಗೊಂಡಂತಹ ಹದಿನೇಳು ಜನರನ್ನು ನೌಕರ ಭವನಕ್ಕೆ ಬೆಳಗ್ಗೆ ನಾವು ಎಂಟು ಗಂಟೆಗೆ ಕರೆದು ಅವರನ್ನು ಸಂಘದ ವತಿಯಿಂದ ಗೌರವಪೂರ್ವಕವಾಗಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜನೆ ಮಾಡಿ ನಾವು ಕಳಿಸಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಮೂರು ಜನ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿ ಹೊರಗಡೆ ಕೆ ಎಂ ಜಯರಾಮರೆಡ್ಡಿ ಅಂತ ಜಂಟಿ ನಿರ್ದೇಶಕರು ಕಮಿಷನರ್ ಆಫೀಸಲ್ಲಿದ್ದಾರೆ. ಮತ್ತು ಈ ತಾಲೂಕಿನಲ್ಲಿ ನಾಲ್ಕು ವರ್ಷಗಳ ಕಾಲ ಬಿ ಇ ಒ ಕೆಲಸ ಮಾಡಿ ಆ, ಶ್ರೀಯುತ ಟಿ ಕೆ ರಾಘವೇಂದ್ರ ಸರ್ ಅವರು, ನಂತರ ರಾಜಶೇಖರ್ ರೆಡ್ಡಿ ಅಂತ ಮ್ಯಾನೇಜರ್ ಅವರು, ಅವರು ಬಂಗಾರಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮೂರು ಜನ ಕರೆದು ನಮ್ಮೆಲ್ಲ ಶಿಕ್ಷಕರು ಕೂಡ ಸೇರಿ ಅವ್ರನ್ನ ಪ್ರೀತಿಪೂರ್ವಕವಾಗಿ ಇವತ್ತು ಬಿಡ್ ಮೂರು ಜನ ಹೈಸ್ಕೂಲು ಮತ್ತು ಇಬ್ಬರು ಕಾಲೇಜಿನ ಪ್ರಾಂಶುಪಾಲರು ಸೇರಿ ಒಟ್ಟು ಹದಿನೇಳು ಜನರನ್ನು ಇಂದು ನಾವು ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಸನ್ಮಾನವನ್ನು ಮಾಡಿ ಅವರಿಗೆ ಗೌರವಪೂರ್ವಕವಾಗಿ ಸಂಘದ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ ಸರ್.